Audio Jungle.
TEJ PRABHU NEWSಗೆ ಸ್ವಾಗತ. ಅನೇಕರಿಗೆ ರಾಜಕೀಯ ಗುರುವಾಗಿದ್ದ ದಿವಂಗತ ಬಿ ಶಂಕರಾನಂದಜಿ 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ರವರ ಬಣ್ಣನೆ. ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮದಲ್ಲಿ ಮಾಜಿ ಕೇಂದ್ರ ಸಚಿವ ದಿವಂಗತ ಬಿ ಶಂಕರಾನಂದಜಿ ಅವರ 14ನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ತಾಳ್ಮೆ ಹಾಗೂ ಚಿಂತನಶೀಲತೆಯ ಪ್ರತೀಕವಾಗಿದ್ದ ದಿವಂಗತ ಬಿ ಶಂಕರಾನಂದಜಿ ಅವರು ಅನೇಕ ವ್ಯಕ್ತಿಗಳಿಗೆ ರಾಜಕೀಯ ಗುರುವಾಗಿದ್ದರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸತತ 7 ಬಾರಿ ಆಯ್ಕೆಯಾಗಿ ಹಲವು ಇಲಾಖೆಗಳ ಸಚಿವ ಸ್ಥಾನ ನಿಭಾಯಿಸಿದ್ದರು. ಮಾಜಿ ಕೇಂದ್ರ ಸಚಿವ ಬಿ ಶಂಕರಾನಂದಜಿ ನಿಷ್ಕಳಂಕ ವ್ಯಕ್ತಿತ್ವದೊಂದಿಗೆ ರಾಷ್ಟ್ರ ರಾಜಕಾರಣದಲ್ಲಿ ದೀರ್ಘಕಾಲ ಗುರುತಿಸಿಕೊಂಡಿದ್ದರು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಹೇಳಿದರು. ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಮಾತನಾಡಿ, ಶಂಕರಾನಂದ್ ಅವರು ಬೆಳಗಾವಿ ಐಪಿಎಂಆರ್ ಹಾಗೂ ವಿವಿಧ ರಾಷ್ಟ್ರಮಟ್ಟದ ಸಂಸ್ಥೆಗಳನ್ನು ಹುಟ್ಟುಹಾಕಿ ಸಮಾಜಕ್ಕೆ ವಿಶೇಷ ಕೊಡುಗೆ ಸಲ್ಲಿಸಿದ್ದಾರೆ ಎಂದು ಅವರು ಹೇಳಿದರು. ಇಂದು 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಕನಗಲಾದ ಪುಣ್ಯಭೂಮಿಯಲ್ಲಿ ಯಶಸ್ವಿಯಾಗಿ ಜರುಗಿತ್ತು. ಅನೇಕರು ಉಪಸ್ಥಿತಿ. ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ, ವಿಧಾನ ಪರಿಷತ್ ಮಾಜಿ ಮುಖ್ಯ ಸಚೇತಕ ಮಹಾಂತೇಶ್ ಕವಟಗಿಮಠ್, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ರಾಮು ಮೇಟಿ, ಅದೇ ರೀತಿ ಶಿವಕುಮಾರ್ ಪಾಟೀಲ್, VS ನಿಂಗ್ನೂರೆ, ಬಾಬಾಸಾಹೇಬ್ ಪಾಟೀಲ್, ಸಂಜು ಬಾನೆ ಮತ್ತಿತರರು ಇದ್ದರು. ಬಿ ಶಂಕರಾನಂದಜಿ ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಪ್ರದೀಪ್ ಶಂಕರಾನಂದ್ ಕನಗಲಿ ಕಾರ್ಯಕ್ರಮ ನಿರ್ವಹಿಸಿದರು. ಅದೇ ರೀತಿ ಅನೇಕ ವಿಶೇಷ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಮಾಜಿ ಸಂಸದ ರಮೇಶ್ ವಿ ಕತ್ತಿ, ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಸಭಾ ಸದಸ್ಯರು ವೀರಕುಮಾರ್ ಪಾಟೀಲ್, ಮಹಾವೀರ್ ಮೋತೆ, ಖ್ಯಾತ ಉದ್ಯಮಿದಾರರು ವಿಜಯ್ ಶಹಾ, ಹುಕ್ಕೇರಿ ಮಾನ್ಯ ತಹಶೀಲ್ದಾರ್ ಮಂಜುಳಾ ನಾಯ್ಕ್, ವಿಜಯ್ ಮಿತ್ರಾಣಿ, ದತ್ತಾ ಖಾಡೆ, ಗ್ರಾಮ ಪಂಚಾಯತ್ ಸದಸ್ಯರು ಅಶೋಕ್ ಹಿರುಕುಡಿ, ರಾಜು ಕಮ್ತೆ, ನೇತಾಜಿ ಮಿಲ್ಕೆ, ಸಂತೋಷ್ ಹಸುರೆ, ಹಾಲಪ್ಪ ಹಿರುಕುಡಿ, ಆಕಾಶ್ ಕೆರಿಮನಿ, ಬಸವರಾಜ್ ಕೋಳಿ, ಕಿರಣ್ ರಜಪೂತ್, ಸಂತೋಷ್ ಮುಡ್ಸಿ, ಸೀತಲ್ ಮಠಪತಿ, ತುಕಾರಾಮ್ ನಾಯ್ಕ್, ಸದಾಶಿವ ಎಡ್ನಾಯ್ಕ್, ಸೋಮನಾಥ್ ನಾಯ್ಕ್, ಬಸ್ಸು ರೆಂಟೆ, ಅಜಿತ್ ಕನಗಲಿ, ಮಹಾದೇವ್ ತೇಲಿ, ಸಂದೀಪ್ ಪಾಟೀಲ್, ಆನಂದ್ ಜಿರಳಿ, ಮಲ್ಲೇಶ್ ಕಿಂಡೆ, ಕನಗಲ ಗ್ರಾಮಸ್ಥರು, ಅನೇಕ ಮುಖಂಡರು, ಗಣ್ಯಮಾನ್ಯರು, ಅಭಿಮಾನಿಗಳು, ಸುತ್ತಮುತ್ತಲಿನ ಗ್ರಾಮದ ಪ್ರಮುಖರು, ದಿವಂಗತ ಬಿ ಶಂಕರಾನಂದಜಿ ಅವರ ಕುಟುಂಬದವರು ಮತ್ತಿತರರು ಆಗಮಿಸಿದ್ದರು. TEJ PRABHU NEWS, Kanagala.
ಬದ್ಧವಾಗಿ ನೋಡ್ಬೇಕಾಗುತ್ತೆ.
ಕಾರ್ಪೊರೇಷನ್ ಜೊತೆ ಮಾತಾಡ್ಬೇಕಾಗ್ತೈತೆ. ಎಲ್ಲೊಂದು ಇಡ್ಲಿಕ್ಕೆ ಅವಕಾಶ ಇದೆ, ಎಲ್ಲರೂ ಒಂದ್ ಕಡೆ ಮಾಡುವಂತ ಪ್ರಯತ್ನ ಮಾಡ್ತೀವಿ, ಹುಡುಕ್ತೀವಿ. ಏನು ಸರ್ಕಾರ ಸಂಸ್ಥೆಗೆ ಮಾಡ್ಬೇಕಾ ಅಥವಾ ಬಡಾವಣೆಗೆ ಮಾಡ್ಬೇಕಾ, ಯಾವ ರಸ್ತೆಗೆ ಮಾಡ್ಬೇಕಾ, ಸೊ ಚೆಕ್ ಮಾಡ್ತೀವಿ. ಸೊ ಇನ್ನೂ ಟೈಮ್ ಇದೆ, ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಶಾಶ್ವತವಾಗಿ ಒಂದು ಹೆಸರು.
ಕಂಚಿನ ಪುತ್ಳಿ ಬಗ್ಗೆ
ಅದು ಅವ್ರ ಕಮಿಟಿ ಅವ್ರ ನಿರ್ಧಾರ, ನಮ್ದಲ್ಲ ಅದು ಕಮಿಟಿ ಅವ್ರು ಮಾಡ್ತಾರೆ. ಅದು ಇಡುವಂಥ ವ್ಯವಸ್ಥೆ ಅದು ಎಲ್ಲಿ ಇಡಬೇಕು, ಯಾವ ರೀತಿ ಮಾಡಬೇಕು, ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿ ಕೊಡ್ತೀವಿ ಅವ್ರಿಗೆ.
ಸರ್, ಜಿಲ್ಲಾ ವಿಭಜನೆ ಬಗ್ಗೆ ಬೇಡಿಕೆ ಇದೆ ಸರ್.
ನಡೀತಾ ಇದೆ, ಇದಕ್ಕಿನ್ನೂ ಟೈಮ್ ಕೂಡಿ ಬರಬೇಕು, ಇದೇ ಮಾಡ್ಬೇಕಂತ ಬಂದಾಗ ಖಂಡಿತ ಮಾಡ್ತೀವಿ.
ಓಕೆ.
ನಾನು ಸರ್ 1980ರಿಂದ ಅವ್ರು ನನ್ನ ರಾಜಕೀಯ ನನ್ನ ಅವರು ನಮ್ಮ ತಂದೆ ಹಿರಿಯ ನನ್ನ ಚಿದಾನಂದ ಕೋರಿ ಅವರು ತಿಳ್ಕೊಂಡ್ಮ್ಯಾಗ ನನ್ನ ಕರೆದು ನನಗೆ ರಾಜಕೀಯ ಏನು ಗಂಧನೂ ಗೊತ್ತಿಲ್ಲ. ಅವ್ರಿಗೆ ಮಾರ್ಗದರ್ಶನದಾಗ ಎಷ್ಟು ಬೆಳೆದೇವಿ ಇವತ್ತು ನಿಮ್ಗೆ ನೋಡ್ಬೋದು. 7 ಸಲ MP ಲೋಕಸಭಾಕ್ಕೆ ಆಯ್ಸಿ ಬಂದ್ರೂ ಅವ್ರಿಗೆಂದೂ ಅದು ನಾನು ಒಬ್ಬ ದೊಡ್ಡ ವ್ಯಕ್ತಿ, ನಾನು ಭಾಳ ಗರ್ವ ಅಂತ ಎಂದೂ ಬರಲಿಲ್ಲ. ನನಗೆ ಕೇಂದ್ರದೊಳಗೆ ಎಷ್ಟು ಮಂತ್ರಿ ವಿಭಾಗ ಇದ್ದು ಎಲ್ಲ ಮಂತ್ರಿ ವಿಭಾಗದಲ್ಲಿ ಅವ್ರು ಮಂತ್ರಿ ಆಗಿದ್ದರು. ಇರಿಗೇಷನ್ ಮಿನಿಸ್ಟರ್ ಆಗಿದ್ದರು, ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು, ಲಾ ಮಿನಿಸ್ಟರ್ ಆಗಿದ್ದರು, ಹೆಲ್ತ್ ಮಿನಿಸ್ಟರ್ ಆಗಿದ್ದರು, ಪೆಟ್ರೋಲಿಯಂ ಮಿನಿಸ್ಟರ್ ಆದರು, ಪ್ರೈಮ್ ಮಿನಿಸ್ಟರ್ ಬಿಟ್ಟು ಎಲ್ಲ ಮಿನಿಸ್ಟರ್ ಅವರಾಗಿದ್ದರು.
985ದಾಗ.
ಹಾಗೆ ನಾವು ಅವ್ರ ಮುಖಂಡರು ರಾಜಕೀಯ ಪ್ರಾರಂಭ ಮಾಡಿದ್ವಿ. ಏನೋ ನಮ್ಮ ದುರ್ದೈವ ಅಂತ ವ್ಯಕ್ತಿನ ನಾವು ಮರ್ತಿದ್ದೀವಿ. ಕರ್ನಾಟಕನೂ ಮರ್ತಿದ, ದೇಶವೂ ಮರ್ತದ. ಅದಕ್ಕೆ ಇವತ್ತು ಅವ್ರ ಕುಟುಂಬದವರೆಲ್ಲ ಇವತ್ತು ಒಂದು ಕಾರ್ಯಕ್ರಮ ಇಟ್ಟಿದ್ದು ಭಾಳ ಖುಷಿಯಾಗಿದೆ ನಮ್ಗೆ. ನಾನು ಮುಂದಿನ ವರ್ಷ ಅವ್ರು 100 ವರ್ಷ ಆಚರಣೆ ಮಾಡ್ತಾಯಿದ್ದೀವಿ. ಆ ಆಚರಣೆಗೆ ನಾನು ಯಾವಾಗಲೂ ಸಹಭಾಗಿಯಾಗಿ ನನ್ನ ರಾಜಕೀಯ ಗುರು ಅಂತ ನಾನು ಇವತ್ತು ಅವ್ರು ನೆನಪಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ನಮ್ಮ ತಂದೆಯವರಾದ ಶ್ರೀ ಬಿ ಶಂಕರಾನಂದ್ ಅವರ 14ನೇ ಪುಣ್ಯತಿಥಿ. ಆ ನಿಮಿತ್ತವಾಗಿ ಇವತ್ತು ನಾವು ಒಂದು ಪುಣ್ಯಸ್ಮರಣೆ ಸಣ್ಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕಾಗಿ ಜಿಲ್ಲೆಯ ಎಲ್ಲ ಧುರೀಣರು ಪಕ್ಷ ಭೇದವಿಲ್ಲದೆ ಎಲ್ಲ ಜಿಲ್ಲೆಯ ಎಲ್ಲ ಧುರೀಣರು ಬಂದು ನಮ್ಮ ಉಪಸ್ಥಿತರಾಗಿ ತಮ್ಮ ವಂದನೆಗಳನ್ನು, ತಮ್ಮ ಸ್ಮರಣೆಯನ್ನು, ಬಿ ಶಂಕರಾನಂದಜಿಯವರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು, ಕೆಲವೊಂದು ಕಾರ್ಯಗಳನ್ನು ಮಾಡಬೇಕು ಅಂತ ನಮ್ಮೆಲ್ಲ ಹಿತೈಷಿಗಳು, ಅಭಿಮಾನಿಗಳು ಬಂದು ನನ್ನ ಮುಂದೆ ಕೆಲವೊಂದು ವಿಚಾರ ಇಟ್ಟರು. ಅದರಲ್ಲಿ ಇದು ಅವ್ರ ಬಗ್ಗೆ, ಅವ್ರ ಜೀವನ ಚರಿತ್ರೆ ಒಂದು ಸರಿಯಾಗಿ ಬರೆದದ್ದು ಒಂದು ಪುಸ್ತಕ, ಗ್ರಂಥ.